ಆಲೂರು ತಾಲೂಕಿನ ಕಣತೂರು ಕಿರಣ್ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆಯ ಸಹಯೋಗದೊಂದಿಗೆ ಮೈಲ್ಸ್ಟೋನ್ ಅಕಾಡೆಮಿಯ ಇಪ್ಪತ್ಮೂರನೇ ವರ್ಷದ ಮೈಕಿರಣ್ ಸಂಭ್ರಮವೆಂಬ ಶಾಲಾ ವಾರ್ಷಿಕೋತ್ಸವವನ್ನು ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರದಂದು ಹಮ್ಮಿಕೊಳ್ಳಲಾಗಿದೆ ಅಂತ ಕಿರಣ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಸಂಸ್ಥಾಪಕರಾದ ಎಚ್ ಜಿ ಆನಂದ್ ರವರು ವಾಹಿನಿಗೆ ಮಾಹಿತಿ ನೀಡಿ ವಾಹಿನಿಯ ಜೊತೆ ಮಾತನಾಡ್ತಾ, ನಮ್ಮ ಶಾಲೆಯಲ್ಲಿ ಇಪ್ಪತ್ಮೂರನೇ ಶಾಲಾ ವಾರ್ಷಿಕೋತ್ಸವವನ್ನು ಮೈಕಿರಣ್ ಸಂಭ್ರಮವನ್ನು ಅದ್ಧೂರಿಯಾಗಿ ಆಚರಿಸುತ್ತಿದ್ದೇವೆ. ಎಲ್ಲ ಪೋಷಕ ವೃಂದದವರು ಹಾಗೂ ವಿದ್ಯಾಭಿಮಾನಿಗಳು ಬಂದು ಶಾಲಾ ವಾರ್ಷಿಕೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ನಿಮ್ಮ ಮೂಲಕ ಸ್ವಾಗತಿಸುತ್ತಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಕಿರಣ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಮುಖ್ಯ ಶಿಕ್ಷಕರಾದ ಶ್ರೀ ವೇದವ್ಯಾಸ ಹಾಗೂ ಕಿರಣ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಆಡಳಿತಾಧಿಕಾರಿ ಶ್ರೀಯುತ ಅರವಿಂದ್ ಉಪಸ್ಥಿತರಿದ್ದರು. ಶಾಂತ ನಿಲುವಾಗಿಲು, N K S T V four, Alur.
ನಮಸ್ಕಾರ, ನಾನು ಆನಂದ್ ಎಚ್ ಜಿ, ಕಾರ್ಯದರ್ಶಿಗಳು, ಶ್ರೀ ಮಂಜಸ್ವಾಮಿ ವಿದ್ಯಾಸಂಸ್ಥೆ, ಕಣತೂರು. ಕಿರಣ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ದಿನಾಂಕ ಆರು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಮೈ ಕಿರಣ್ ಸಂಭ್ರಮವೆಂದು ವಾರ್ಷಿಕೋತ್ಸವವನ್ನು ಆಚರಿಸ್ತಿದ್ದು, ಇಪ್ಪತ್ತ್ಮೂರನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಿದ್ದು, ಎಲ್ಲ ಅಭಿ ಪೋಷಕರು ಹಾಗೂ ವಿದ್ಯಾಭಿಮಾನಿಗಳು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಬೇಕೆಂದು ಈ ವಾಹಿನಿ ಮೂಲಕ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಅರವಿಂದ್ ಎ ಎನ್, ಕಿರಣ್ ಇಂಟರ್ನ್ಯಾಷನಲ್ ಶಾಲೆಯ ಆಡಳಿತಾಧಿಕಾರಿ. ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಿರಣ್ ಇಂಟರ್ನ್ಯಾಷನಲ್ ಸ್ಕೂಲ್ ಸಹಯೋಗದೊಂದಿಗೆ ಮೈಲ್ಸ್ಟೋನ್ ಅಕಾಡೆಮಿಯ ಇಪ್ಪತ್ತ್ಮೂರನೇ ವರ್ಷದ ಶಾಲಾ ವಾರ್ಷಿಕೋತ್ಸವಕ್ಕೆ ನಿಮ್ಮೆಲ್ಲರನ್ನೂ ಹಾರ್ದಿಕವಾಗಿ ಆಮಂತ್ರಣ ನೀಡುತ್ತಿದ್ದೇವೆ. ನೀವುಗಳು ನಿಮ್ಮ ಸ್ನೇಹಿತರೊಂದಿಗೆ ಬಂದು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಬೇಕಾಗಿ ಕೊಳ್ಳ- ಕೇಳಿಕೊಳ್ಳುತ್ತಿದ್ದೇವೆ.